ಏ, ಮದ್ವೆ ಆಗೋದಷ್ಟ ಅಲ್ಲ, ನನ್ ಹೊಟ್ಯಾಗ ಅವನ್ ಮಗು ಬೆಳಕತ್ತೈತಿ.
ಆದಿತ್ಯ, ನಿನ್ನಂಗ್ ಮೋಸ ಮಾಡಿ
ಇವಾಗೆಲ್ಲ ಹೋಗ್ತೀಯೋ ಏನಿಲ್ಲ?
ಏ, ನಿಂಗೇನ್ ಹಕ್ಕೈತಿ ನನ್ನ ಆದ್ರಗಿತ್ತಿ ಅನ್ನಕ್ಕ?
ಈ ಹೆಣ್ಣನ್ನಕಿ ಒಂದ್ ರೀತಿ ಅಗ್ನಿ ಇದ್ದಂಗ. ಆಕಿ ಒಳ್ಳೆಕಿದ್ಲು ಮನಿ ಬೆಳಗುವಂತ ಜ್ಯೋತಿ, ಕೆಟ್ಟಕ್ಕಿದ್ಲಂದ್ರ ಆ ಮನಿನ ಸುಡುವಂತ ಬೆಂಕಿ.
ಈಕಿ ಪ್ರೀತಿ ಪ್ರೀತಿ ಅನ್ಕೋತ ತನ್ ಚಟಕ್ಕೋಸ್ಕರ ತನ್ ಗಂಡಗ ಮೋಸ ಮಾಡಿ ಬಂದಾಳ. ಇನ್ನ ನಿಂಗ ನಿನ್ ಜೋಡಿ ಜೀವನ ಪೂರ್ತಿ ಜೀವನ ಮಾಡ್ತಾಳ ಅನ್ಕೊಂಡಿಯೇನ? ಹಾಗ ಅನ್ಕೊಂಡ್ರ ಅದು ನಿನ್ ಭ್ರಮೆ.
ಇನ್ನು ಮೇಲೆ ಆಕಿ ಇಡುವಂತ ಪ್ರತಿಯೊಂದು ಹೆಜ್ಜೆನು ಆಕಿ ಅಂತ್ಯಕ್ಕೆ ಕಾರಣ ಆಗ್ತೈತಿ.
ಹೇ, ಅವ ಬರಂಗಿಲ್ಲ ಅಂತ ಹೇಳಿದ್ನಿಲ್ಲ, ಇಲ್ಲಿಂದ ಸುಮ್ನೆ ಹೋಗ್ಬಿಡ. ನನಗ ತಲಿ ಕೆಟ್ಟೈತಿ. ಕಾಲ್ ಮರಿ ತಗೊಂಡು ಹೊಡಿಯೋಕ್ ಮುಂಚೆ ಇಲ್ಲಿಂದ ಹೋಗ್ಬಿಡ.
ನೋಡು ಪಾಪ, ಚಲೋ ಸಾಲಿಗೆ ಕಲಿತ್ಕಂದ ಶಾನ್ಯಾರ ಆಗ್ಬೇಕ. ಏನ ಏನ್ ತಂಗಿ? ಹಾಂ,
ಮತ್ತೇನಪ್ಪ ರೇ ಮೊಮ್ಮಕ್ಳ ಕರ್ಕೊಂಡು ಹಿಂಗೆ ಹೊಂಟಿ?
ಸೂಟಿಗೆ ಬಂದಾರ, ಎಲ್ಲಾರ ಚಲೋ ಸಾಲಿ ನೋಡಿ ದೂರ ಹಾಕ್ಬೇಕತ್ ಮಾಡೇನಿ.
ಯಾಕೆ ನಮ್ಮಲ್ಲೇ ಅದಾವಲ್ಲ?
ಇಲ್ಲಿ ನಮ್ಮಲ್ಲಿ ಯಾವ ಅಂತ ಅದಾವಪ್ಪ?
ಕಾಕಾ, ನಮ್ಮ ಹಳ್ಳಿ ಭಾಗದ ಮಕ್ಕಳು ಓದ್ಲಿ ಅಂತನ ಡಿಸಿಪ್ಲಿನ್ ಫಸ್ಟ್ ಎಜುಕೇಶನ್ ಮಸ್ಟ್ ಅನ್ನುವಂಥ ಧ್ಯೇಯ ಇಟ್ಕೊಂಡು ಒಂದು ಶಾಲೆ ಶುರು ಮಾಡಿದಾರ.
ಅದ್ಯಾವ್ದಪ್ಪ?
ಶ್ರೀ ಬನಶಂಕರಿ ಪಬ್ಲಿಕ್ ಸ್ಕೂಲ್, ಸಾವಳಗಿ. ಇದು C B S C affiliated school ಆಗಿದ್ದು ಇಲ್ಲಿ ನರ್ಸರಿಯಿಂದ ಟೆಂತ್ವರೆಗೂ ಐತಿ. ಟೆಂತ್ ಒಳಗೆ ಸತತ ಮೂರು ವರ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತಿ. ಒಬ್ಬೇ ಒಬ್ಬ ವಿದ್ಯಾರ್ಥಿ ಕೂಡ ಇದುವರೆಗೂ ಫೇಲ್ ಆಗಿಲ್ಲ. ಅಷ್ಟೇ ಅಲ್ಲ ಕಾಕ, ಇಲ್ಲಿ ಆರ್ಮಿಯವ್ರ ಮಕ್ಕಳಿಗೆ, ಪೊಲೀಸ್ ಇಲಾಖೆಯವ್ರ ಮಕ್ಕಳಿಗೆ ಮತ್ತು ನಮ್ಮ ದೇಶದ ಬೆನ್ನೆಲುಬು ರೈತರ ಮಕ್ಕಳಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ಇರುತ್ತೆ. ಈ ಕಾಲೇಜ್ ಒಳಗೆ ಹಾಸ್ಟೆಲ್ ರೂಮ್ಗಳಿಗೆ ಯಾವುದೇ ರೀತಿ ಫೀಸ್ ಇರಂಗಿಲ್ಲ, ಬರೀ ಊಟದ ಫೀಸ್ ಮಾತ್ರ ಕೊಡೋದು. ಊಟನೂ ಮನಿ ಒಳಗಿದ್ದಂಥ ರುಚಿಕರವಾದಂಥ ಪೌಷ್ಟಿಕ ಆಹಾರ ಕೊಡ್ತಾರ. ಜೊತೆಗೆ ಹಾಸ್ಟೆಲ್ ಒಳಗಿರುವಂಥ ಮಕ್ಕಳಿಗೆ ಸ್ಪೆಷಲ್ ಟ್ಯೂಷನ್ ಕ್ಲಾಸಸ್ ಹೋತಾರ, ಅದಕ್ಕೆ ಯಾವುದೇ ರೀತಿ ಚಾರ್ಜಸ್ ಇರಂಗಿಲ್ಲ. ಸುಂದರವಾದಂಥ ಕಲಿಕಾ ವಾತಾವರಣ, ನುರಿತ ಶಿಕ್ಷಕರಿಂದ ಇದ್ದು ಹನ್ನೊಂದು ವರ್ಷದಿಂದ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂತ ಈ ಶಾಲೆ ಕೆಲಸ ಮಾಡತೈತಿ. ಈಗಾಗಲೇ ಅಡ್ಮಿಷನ್ಗಳು ಶುರುವಾಗಿದಾವ. ನಿಮ್ಮ ಹುಡುಗರನ್ನ ಕರ್ಕೊಂಡೋಗಿ ಲಗುನ ಅಡ್ಮಿಷನ್ ಮಾಡಿಸ್ರಿ. ಅವ್ರ ಉತ್ತಮ ಭವಿಷ್ಯ ನಿಮ್ಮ ಕೈ ಒಳಗೈತಿ. ನಿಮ್ಗಾರ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇಲ್ಲಿ ಕೆಳಗೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರು ನಿಮ್ಗೆ ಮಾಹಿತಿ ಕೊಡ್ತಾರೆ.
ಆಯ್ತಪ್ಪ, ಚಲೋ ಮಾಹಿತಿ ಕೊಟ್ಟಿ. ಅಂದಂಗ ಸಂಗೀತ ಅನ್ಸುದ್ದಿ.
ಏ ಮರ, ಮೊದಲ ಹಾಕಿ ಸಂಬಂಧ ಬೇಜಾರ್ದಾಗದ ನಾವ, ಮತ್ತು ಹಾಕಿದಾನೆಂಪ.
ಮುದ್ದಿನ ಹೆಂಡತಿಯ ಪ್ರೀತಿ ಮಾಡಿ ಮೋಸ ಹೋದೆನಾ, ಮುದ್ದಿನ ಹೆಂಡತಿಯ ಪ್ರೀತಿ ಮಾಡಿ ಮೋಸ ಹೋದೆನಾ, ಮದುವೆಗೆ ಮುಂಚೆ ಮಾಡಿದ ಚಾಳಿ ಬಿಡಲಿಲ್ಲ ನೀನ. ಮುದ್ದಿನ ಹೆಂಡತಿಯ ಪ್ರೀತಿ ಮಾಡಿ ಮೋಸ ಹೋದೆನಾ, ಹೆಣ್ಣಿಗಾಗಿ ದೇವತೆಯ ಸ್ಥಾನ ಕೊಟ್ಟರೇನು, ಹಾದಿ ಬಿಟ್ಟು ನಡೆದ ಮೇಲೆ ಮಾನ ಬರುವುದೇನು. ಕೈಯ ಹಿಡಿದ ಗಂಡನಿಗೆ ಮೋಸ ಮಾಡಿ ನೀನು, ಪ್ರೀತಿ ಎಂಬ ಹೆಸರಿನಲ್ಲಿ ಮೋಸ ಹೋದೆಯೇನು. ಎಂಟು ವರ್ಷದ ಪ್ರೀತಿ ಅಂತಿ ಗೆಳೆಯಂದು ನಿಂದ, ಎಂಟು ವರ್ಷದ ಪ್ರೀತಿ ಅಂತಿ ಗೆಳೆಯಂದ ನಿಂದ, ಅದಕ್ಕ ಕುಂತಿ ಏನ ಹೊಟ್ಟನ ಕೂಸಿನ ಕೊಂದ. ಮುದ್ದಿನ ಹೆಂಡತಿಯ ಪ್ರೀತಿ ಮಾಡಿ ಮೋಸ ಹೋದೆನ, ಮುದ್ದಿನ ಹೆಂಡತಿಯ ಪ್ರೀತಿ ಮಾಡಿ ಮೋಸ ಹೋದೆನ, ಮದುವೆಗೆ ಮುಂಚೆ ಮಾಡಿದ ಚಾಳಿ ಬಿಡಲಿಲ್ಲ ನೀನ. ಊರ ಮಂದಿ ಮಗಳು ಅಂತ ತಿದ್ದಿ ಹೇಳಿದರೇನು, ಲತ್ತಿ ತಿಂದ ಹೆಣ್ಣಿಗೆ ಬುದ್ಧಿ ಬರುವುದೇನು. ಹೆತ್ತ ತಂದೆ ಮಗಳಲ್ಲಂತ ಕೈಯ ಬಿಟ್ಟರೂನು, ಕೈ ಹಿಡಿದ ಗಂಡನಿಗೆ ವಿಷವನ್ನಿಟ್ಟೆ ನೀನು. ತಾಳಿ ತುಳಿದ ಹೊಂಟ ಹೆಣ್ಣ ಹೇಳ ನಿನ್ನ ಮರ್ಮ, ತಾಳಿ ತುಳಿದ ಹೊಂಟ ಹೆಣ್ಣ ಹೇಳ ನಿನ್ನ ಮರ್ಮ, ಯಾರ ಬಿಟ್ರು ಬಿಡುವುದಿಲ್ಲ ನೀನು ಮಾಡಿದ ಕರ್ಮ.
ಸರ್ ಸರ್ ಅದು ಆಕ್ಸಿಡೆಂಟ್ ಆಗಿತ್ತು ಪೇಷಂಟ್ ನೋಡ್ಬೇಕಾಗಿತ್ತು.
ಅಲ್ಲಿ ಒಳಗೆ ಆಪರೇಷನ್ ನಡೆದೈತಿ, ಅಲ್ಲಿ ಒಳಗೆ ಯಾರನ್ನೂ ಬಿಡಲ್ಲ. ಒಂದು ಸ್ವಲ್ಪ ಸೈಡ್ ಇಡು, ಸೈಡ್ ಇಡು.
ಸರ್ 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 ಅವ್ರನ್ನೊಂದು ಸ್ವಲ್ಪ ನೋಡ್ಬೋದ್ರಿ?
ನೋಡೋ ಕಂಡೀಷನ್ ಆಗಿಲ್ಲಪ್ಪ, ಯಾಕಂತಂದ್ರೆ ರಕ್ತಸ್ರಾವ ಜಾಸ್ತಿ ಆಗಿದೆ, ಆಕಿ ಉಳಿದ ಡೌಟ್ ಐತಿ.
ಹ್ಮ್ ಆಕೆ ಮಾಡಿದ ಪಾಪದ ಫಲ ಅದ.
ಸರ, ಅದು ಎಷ್ಟು ಖರ್ಚಾದ್ರ ಆಗೋಲ್ಲಕ್ರಿ, ಆ ರಕ್ತ ತರಿಸ್ಬಿಡ್ರಿ, ನಾವು ಕೊಡಾಕ್ ಬರ್ಬೇಕು.
ಹಿರಿಯರ, ಎಲ್ಲಾದು ರೊಕ್ಕದ ಮೇಲೆ ಹೇಳೋದಾದ್ರೆ ಯಾರು ಶ್ರೀಮಂತರು ಸಾಯ್ತಿರ್ಲಿಲ್ಲ ನೋಡ್ರಿ. ಅದು ಓ ನೆಗೆಟಿವ್ ಬ್ಲಡ್ ಅದ, ಅದು ಸಿಗುದು ಭಾಳ ರೇರ್ ಅದು. ತಗೊಂಬರ್ರಿ, ಹಾಕುನಂತ.
ಹ್ಮ್ ಕರೀರ್ಲ ಅವ ಆದಿತ್ಯನ ಬಂದು ಕೊಡ್ತಾನ.
ಏ ನೀವು ಸುಮ್ ಸುಮ್ಮನಿರು ಮಾರಾಯ.
ಸರ್, ನಂದು ಓ ನೆಗೆಟಿವ್ ಐತ್ರಿ, ನಾ ಕೊಡ್ತೀನಿ ರೀ.
ಓ ನೆಗೆಟಿವ್ ಐತಾ, ಬರ್ರಿ.
ಆ ಸಾಹೇಬ್ರ ಆರಾಮಾಗೈತ್ರಿ
ಸರ್ ಹಿರಿಯರ, ಆ ಪೇಷಂಟ್ ಉಳಿ ಕಂಡೀಷನ್ ಆಗಿಲ್ಲ ನೋಡ್ರಿ. ನಮ್ಮ ಪ್ರಯತ್ನ ನಾವು ಮಾಡಿರಪ್ಪ, ಇನ್ನೇನಿದ್ರು ಆ ದೇವರ ಕಾಪಾಡ್ಬೇಕು.
ಸಾಹೇಬ್ರ? ಹಂಗ ನಾಕ್ ಹೋಗ್ಬೇಡ್ರಿ, ಹೆಂಗಾರ ಮಾಡಿ ಕಾಪಾಡ್ರಿಪ್ಪ. ಇಲ್ಲಿಕಂದ್ರ ಬರ್ದು ಕೊಡ್ರಿ, ಬ್ಯಾರೆ ಕಡೆ ತಗೊಂಡ್ ಹೋಗಿ ತೋರಿಸ್ತೀವಿ.
ಹಿರಿಯರ, ಮೆದುಳಿಗೆ ಭಾಳ ಪೆಟ್ಟೈತೈತಿ, ಹಿಂಗಾಗಿ ಉಳಿ ಕಂಡೀಷನ್ ಇಲ್ಲ. ಅಂದಂಗ ಆ ಪೇಷಂಟ್ ಏನಾಗ್ಬೇಕು ನೀವು?
ಇವ ಆಕಿ ಗಂಡ್ರಿ.
ಹೌದ್ರಿ? ನೋಡ್ರಿ, ಪೇಷಂಟ್ಗೆ ಪ್ರಜ್ಞೆ ಬಂದೈತಿ, ಆದ್ರೆ ಕೊನೆ ಸಲ ಏನಾದ್ರು ಮಾತಾಡಂಗಿತ್ತಂದ್ರೆ ಮಾತಾಡ್ರಿ, ಆದ್ರೆ ಡಿಸ್ಟರ್ಬ್ ಮಾಡಬೇಡ್ರಿ.
ಮೇಡಮ್, ನಿಮಗೆ ಬ್ಲಡ್ ಕೊಟ್ಟವ್ರು ಬಂದ್ರು ನೋಡ್ರಿ ಅಲ್ಲಿ.
ಸಂಗೀತ,
ನೀವೆದಕ್ ಬಂದಿರಿಲ್ಲಿ? ಹೋಗ್ಬಿಡ್ರಿ.
ಏ ಸಾಯೋ ಮುಂದೆ ನಿನ್ ಹಠ ಬಿಡಂಗಿಲ್ಲ ಅಂತೀಯಲ್ಲ.
ನನ್ಗ ನಿಮ್ ಜೋಡಿ ಮಾತಾಡಕ್ ಇಷ್ಟ ಇಲ್ಲ, ಹೋಗ್ರಿ.
ಏ ಹುಚ್ಚಿ, ನೀ ಏನ್ ಬೇಕಾದ್ ಮಾಡಿದ್ರು ನಿನ್ನ ಸಂಬಂಧ ಬೇಕಾದ ತನ್ನ ಮೇನ್ ರಕ್ತ ನಿನ್ ಕೊಟ್ಟಾನ, ಅದನ್ನ ಮಿಕ್ಕಿ ನೀನು ಮಾತಾಡ್ಸಕ್ ಬಂದಾನ. ಚಂದಂಗ ಮಾತಾಡಕ್ ಏನ್ ತಾಡಕತ್ತಿ ನಿನಗ?
ಸಾಯಿ ಮುಂದೆ ನಿನ್ನ ಹಠ ಸಾಧಿಸ್ತಿಲ್ಲ.
ಹೌದು, ನಾ ಹಠ ಬಿಡಂಗಿಲ್ಲ.
ಅವ್ರು ಎಲ್ಲ ಮರ್ತು ನನಗ್ ರಕ್ತ ಕೊಟ್ಟಾರ್ ಕರೆ, ಆದ್ರ ನಾ ಯಾವ್ದನ್ನು ಮರೆಯಂಗಿಲ್ಲ. ಅವ್ರ ಜೋಡಿ ಮಾತಾಡಂಗಿಲ್ಲ ಅನ್ನತ್ತಿರೋದು ಅವ್ರ ಬ್ಯಾಡಾಗಲ್ಲ, ಅವ್ರಿಗ್ ಮುಖ ತೋರ್ಸಕ್ಕ ನಂಗ್ ಯೋಗ್ಯತೆ ಇರ್ಲಾರ್ದ. ಕಾಕ, ನೀವ್ ಯಾವತ್ತೂ ಹೇಳ್ತಿದ್ರಲ್ಲ ಆಕಿ ಕರ್ಮ ಆಕಿ ಜಾಡ್ಸು ಒದಿತೈತಿ ಅಂತ, ಇವತ್ತು ಒದ್ದೈತ್ ನೋಡ್ರಿ. ನಾ ಅವ್ರಿಗ್ ಮಾಡಿದ ಮೋಸಕ್ಕ ಅವ್ರಿಗ್ ಮುಖ ತೋರ್ಸಕ್ಕ ಆಗತ್ತಿಲ್ಲ.
ಸಂಗಿ, ಎಷ್ಟಾದ್ರೂ ನೀ ನನ್ನ ಮುದ್ದಿನ ಹೆಂಡ್ತಿನ.
ರೀ, ನನ್ನನ್ ಕ್ಷಮಿಸ್ಬಿಡ್ರಿ, ನಾನ್ ನಿಮಗ್ ಬಾಳ್ ಮೋಸ ಮಾಡೀನಿ. ನೀವ್ ನನ್ ಮ್ಯಾಗ ಇಟ್ಟಿದ್ ನಂಬಿಕೆನ ನಾ ಉಳಿಸ್ಕೊಳ್ಳಿಲ್ಲ. ನಿಮ್ ಮನೆತನದ ಗೌರವನ ನಾ ಉಳಿಸ್ಕೊಳ್ಳಿಲ್ಲ. ನಿಮ್ ತಾಯಿ ನನ್ ಹೊಟ್ಟೆ ಒಳಗ್ ಹುಟ್ಟು ಬರ್ತಾರ ಅಂತ ಸ್ಥಾನ ಕೊಟ್ಟಿದ್ದನ್ನು ಉಳಿಸ್ಕೊಳ್ಳಿಲ್ಲ. ಪ್ರೀತಿ ಪ್ರೀತಿ ಅಂತ ಬೆನ್ ಹತ್ತಿ ನಿಮಗ್ ಮೋಸ ಮಾಡಿದಕ್ಕ ನಂಗ್ ತಕ್ಕ ಪ್ರತಿಫಲ ಸಿಕ್ಕೈತಿ. ನಿಮ್ ಕಾಲಿಡ್ದು ಕ್ಷಮಿಸು ಅಂತ ಕೇಳೋ ಯೋಗ್ಯತೆನೂ ನಂಗಿಲ್ಲ. ಅದಕ್ಕ ಆ ದೇವ್ರ ಚಲೋ ಶಿಕ್ಷೆ ಕೊಟ್ಟಾನ. ಇನ್ ಇನ್ ಎಷ್ಟೊತ್ ಬದುಕಿರ್ತೀನಿ? ಒಂದ್ ತಾಸು ಇಲ್ಲ ಅರ್ಧ ತಾಸು ಅಷ್ಟ್ ಸಾಕು. ಜೀವನ ಅಂತೂ ನಿಮ್ ಕಣ್ ಮುಂದೆ ಕಳೀಲಿಲ್ಲ, ಆದ್ರ ನಿಮ್ ಕಣ್ ಮುಂದೆ ಸಾಯತ್ತೀನಿ ಅನ್ನೋ ಖುಷಿ ಆಯ್ತ್ ನಂಗ. ಅಷ್ಟ್ ಸಾಕು, ಅಷ್ಟ್ ಸಾಕು.
ಏ ಸುಮ್ನಿರ್ನಿ, ನಿನ್ ಹೆಂಗಾರೆ ಉಳಿಸ್ಕೋತೀವಿ ನಾವು.
ಸಂಗೀತ, ಇದು ಒಂದೊಂದು ದವಾಖಾನೆ ಅಲ್ಲ, ಬೇರೆ ದವಾಖಾನೆ ಆದ್ರೂ ಕರ್ಕೊಂಡು ಹೋಗಿ ತೋರಿಸಿ ನಿನ್ನ ಉಳ್ಸ್ಕೊಂಡ ಉಳ್ಸ್ಕೊತೀವಿ. ಚಿಂತೆ ಮಾಡಕ್ ಹೋಗ್ಬೇಡವ.
ಬೇಡ, ನನ್ನಂತವ್ರು ಉಳಿದ್ರ ಬಾಳ್ ಮಂದಿಗ್ ಒಂದ್ ದಾರಿಯಾಗಿ ನಿಲ್ತೈತಿ. ನಾ ಉಳಿಬಾರ್ದು. ಸಂಗೀತ ನಂಗ ಕೆಲ್ಸ ಮಾಡ್ದವ್ರು ಯಾರು ಉಳಿಬಾರ್ದು. ಈ ಜಗತ್ತಿಗೆ ಗೊತ್ತಾಗ್ಬೇಕ, ಸ್ವಂತ ಗಂಡನ್ ಬಿಟ್ಟು ಇನ್ನೊಬ್ರು ಬೆನ್ ಹತ್ತದ್ರ ಅವ್ರ ಪರಿಸ್ಥಿತಿ ಏನ್ ಆಕೈತಿ ಅಂತ. ಕಾಕಾ, ನೀವ್ ಹಿರ್ತನ್ ಮಾಡ್ತೀರಲ್ಲ, ನಿಮ್ಮಂತಕ್ಕ ನಂತರ ನೂರ ಎಂಟ್ ಜನ ಬರ್ತಾರೋ.
ಅವ್ರು ಎಲ್ರಿಗೂ ನೀವು ಹೋಗಿ ಹೇಳ್ರಿ, ಸ್ವಂತ ಗಂಡನ್ ಬಿಟ್ಟು ಮೋಸ ಮಾಡೋರ್ ಹಿಂದೆ ಕ್ಷಣಿಕ ಸುಖಕ್ ಬಿದ್ರ ಅವ್ರ ಪರಿಸ್ಥಿತಿ ಏನಾಕೈತಿ ಅಂತ ಹೇಳ್ರಿ. ಹಂಗ ಹೇಳ್ಬ್ಯಾಡ್ರಿ, ಸಂಗೀತನ ಉದಾಹರಣೆ ಕೊಟ್ಟ ಹೇಳ್ರಿ. ಸಂಗೀತ ಅನ್ನಕಿ ಒಬ್ಬಾಕಿ ಇದ್ಲ, ಆಕಿ ತನ್ ಗಂಡನ್ನ ಅಲ್ಲ ದೇವ್ರಂತ ಗಂಡನ್ ಬಿಟ್ಟು ಒಬ್ಬ ಮೋಸ್ಗಾರ ಆದಿತ್ಯನಿಂದ ಕ್ಷಣಿಕ ಸುಖಕ್ ಹೋದ್ಲ, ಹೋಗಿ ಸತ್ಲು ಅಂತ. ಹೇ ಹಂಗ ಸತ್ಲು ಅಂತ ಅನ್ನಕ್ ಹೋಗ್ಬ್ಯಾಡ್ರಿ, ಬೀದಿಲೆ ಬಿದ್ದು ಸತ್ಲು ಅಂತ ಹೇಳ್ರಿ ಕಾಕ.
ಏ ಸಂಗಿ, ಹಂಗ ಮಾತಾಡ್ಬೇಡ ಹುಚ್ಚರಂಗ. ನೀ ಏನಷ್ಟು ಕೆಟ್ಟಕ್ಕೆಲ್ಲ ಪರಿಸ್ಥಿತಿ ಅಂತದಿತ್ತಷ್ಟ.
ನೋಡ್ರಿ, ನಾ ಇವ್ರಿಗೆ ಅಷ್ಟೆಲ್ಲ ಮೋಸ ಮಾಡಿದ್ರು, ಅವ್ರ ಮನ್ಸಿಗೆ ಬೇಸರ ಮಾಡಿದ್ರು, ಇನ್ನಾರ ನನ್ ತಪ್ಪಿಲ್ಲಂತ ಪರಿಸ್ಥಿತಿ ಅಂತ ಇಂಥವ್ರ ಜೋಡಿ ನಾ ಬದುಕ್ಬೇಕಾ? ನಾ ಬದುಕ್ಬಾರ್ದು, ಬದುಕೋ ಹಕ್ಕು ನಂಗಿಲ್ಲ ರೀ. ನಿಮ್ ಕಣ್ಮುಂದೆನೆ ಇನ್ನೊಬ್ಬನ್ ಜೋಡಿ ಮಕ್ಕೊಂಡಿನಿ, ಅದಕ್ಕಿಂತ ತಪ್ಪಬೇಕೇನ್ರಿ? ನೀವ್ ನನ್ ಹೊಡಿತೀರಿ ಬಡಿತೀರಿ, ಇನ್ನೊಬ್ಬನ್ ಜೋಡಿ ಹೋಗಿ ಮಲ್ಕೋ ಅಂತೀರಿ ಅಂತ ನಿಮ್ ಮ್ಯಾಗ ಇಲ್ಲದ ಆಪಾದನೆ ಹೊರ್ಸಿನಿ, ಅದಕ್ಕಿನ್ನ ಕೆಟ್ಟತನ ಬೇಕ್ರಿ? ನಿಮ್ದು ಚಲೋ ಮನೆತನ ಐತಿ, ಊರ್ ಮಂದಿ ಮುಂದ ನಿಮ್ ತಲೆ ತಗ್ಸೋ ಹಂಗ್ ಮಾಡೀನಿ, ಅದಕ್ಕಿನ್ನ ತಪ್ಪ ಬೇಕೇನ್ರಿ? ನಿಮ್ಮವ್ವ ನನ್ ಹೊಟ್ಟಿ ಒಳಗ್ ಹುಟ್ಟು ಬರ್ತಾಳ ಅಂತ ದೊಡ್ಡ ಕನ್ಸ್ ಕಟ್ಕೊಂಡಿದ್ರಿ, ಆ ಕನ್ಸನ್ ನುಚ್ಚು ನೂರ್ ಮಾಡ್ಬಿಟ್ನಿ. ಅಷ್ಟೇ ಅಲ್ಲ, ನೀವ್ ತಿನ್ನೋ ಅನ್ನದಾಗ ವಿಷ ಹಾಕಿ ನಿಮ್ಮ ಕೊಲ್ಲಕ್ ಹೊರಟಿದ್ದೆ. ಇಷ್ಟಾದ್ರೂ ನಾ ಕೆಟ್ಟಾಕಿ ಅನ್ನ ನಾ ಕೆಟ್ಟಾಕಿ ಅಲ್ಲ ಅಂತೀರಲ್ಲ.
ಸಂಗೀತ, ನೀ ಅಷ್ಟೆಲ್ಲ ಮಾಡ್ಬೇಕಾದ್ರ ನಂದು ಏನಾದ್ರು ತಪ್ಪಿರ್ಬೇಕಲ್ಲ.
ಕೊನೆಗೂ ಆ ಆದಿತ್ಯ ನಂಗೆ ನಿನ್ ಪ್ರೀತಿ ಮಾಡಕ್ ನನಗೆ ಬರಲೇ ಇಲ್ಲ.
ತಪ್ಪು ನಿಮ್ಮಿಂದನೂ ಆಗೈತಿ, ಅದನ್ನು ಒಪ್ಲೇಬೇಕು. ಯಾಕಂದ್ರ ಮೊದಲನೇ ಸಲ ನಾನ್ ತಪ್ಪು ಮಾಡ್ದಾಗ್ಲ ಸಾಯೋ ತರ ನನಗ್ ಹೊಡೆದಿದ್ರ ನಾ ಸುಮ್ಮ ಹಾಕಿದ್ನಿ. ಆದ್ರ ನನ್ ತಪ್ಪನ್ ಕ್ಷಮಿಸಿ ಈಕಿ ಸರಿ ಹೋಗ್ತಾಳ ಅಂತ ಕ್ಷಮಿಸಿದ್ರಲ್ಲ, ಅದು ನೀವ್ ಮಾಡಿದ ತಪ್ಪ. ಆದಿತ್ಯ ಕೊಟ್ಟ ಪ್ರೀತಿ, ಅವನ್ ಪ್ರೀತಿನ ಹುಡ್ಕೊಂಡು ಅವನ್ ಮನೆ ಬಾಗ್ಲಿಗೆ ಹೋದ್ರ ಅವನ್ ಹೆಂಡತಿ ನನಗೆ ಏನಂದ್ಲು ಗೊತ್ತಾ? ಆದ್ರಗಿತ್ತಿ. ಕೇಳಕ್ ಒಂಥರ ಆಗ್ತೈತ್ಲ ಇದು. ಆಕಿ ಒಬ್ಬಾಕಿ ಹೇಳೋದಲ್ಲ, ಇಡೀ ಜಗತ್ತ ಸಂಗೀತನ್ ಬಗ್ಗೆ ಹೇಳೋದು.
ಸಂಗೀತ, ಈಗ ನೀ ಏನು ಹೇಳಕತ್ತಿಲ್ಲ, ಇದು ನೂರಕ್ಕೆ ನೂರು ಕರೆ. ಈ ಮಾತ ಮೊದಲ ನೀ ತಿಳ್ಕೊಂಡಿದ್ದಂದ್ರ ಇಂಥ ಕೆಟ್ಟಗಳಿಗೆ ನಾವು ಕಣ್ಣಾರ ನೋಡುದು ಬರ್ತಿದ್ದಿಲ್ವಾ? ಪರಿಸ್ಥಿತಿ ಬರ್ತಿದ್ದಿಲ್ಲ.
ಕೆಟ್ಟ ಮ್ಯಾಗಲ್ಲ ಕಾಕ ಬುದ್ಧಿ ಬರೋದು. ರೀ, ನಾನ್ ನಿಮಗೊಂದ್ ಮಾತ್ ಕೇಳ್ತೀನಿ, ನಿಮ್ ಕೈ ಮುಗಿತೀನಿ, ನಡ್ಸ್ಕೊಡ್ತೀರಿ?
ಏನ್ ಹೇಳ ಸಂಗೀತ?
ನಾ ಸತ್ ಮ್ಯಾಗ ನನ್ ಗೋರಿಗ ಸಂಗೀತ ಪ್ರಕಾಶ್ ಅಂತಾನ ಹೆಸರಿಡ್ಬೇಕು. ಆಮ್ಯಾಗ ಕಾಕ, ನಾ ಇವ್ರ ಜೀವನದಾಗ ಬಂದ ಮ್ಯಾಗ ಬರೀ ನೋವಾಯ್ತು. ಇವ್ರ ಜೀವನದಿಂದ ಹೊರಗ್ ಹೋದ್ಮ್ಯಾಗ ಇವ್ರ ಬಾಳ್ ಚಲೋ ಇರ್ಬೇಕ. ಅದಕ್ಕ ಒಂದ್ ಹೆಣ್ಣನ್ ತಂದು ಇವ್ರಿಗ್ ಮದ್ವೆ ಮಾಡ್ರಿ. ರೀ, ನೀವ್ ಮದ್ವೆ ಆಗ್ತೀರಿ ಅಂತ ನನಗ್ ಭಾಷೆ ಕೊಡ್ರಿ, ಭಾಷೆ ಕೊಡ್ರಿ ಕಾಕ. ನೀವನ ಹೇಳ್ರಿ ಕಾಕ.
ಏ ಪ್ರಕಾಶ್, ಕೊಡು ಭಾಷೆ ಕೊಡು.
ಏ ಪ್ರಕಾಶ, ಭಾಷೆ ಕೊಡು.
ಕೊಡು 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 ಕೊಡು.
ರೀ, ನೀವು ಮದ್ವೆ ಆಗ್ಬೇಕ, ನಿಮ್ ತಾಯಿ ಹುಟ್ಟು ಬರ್ಬೇಕ, ನೀವು ಖುಷಿಯಾಗಿ ಜೀವನ ನಡೆಸ್ಬೇಕ್ರಿ.
ಸಂಗೀತ,
ಅಳ್ಬ್ಯಾಡ್ರಿ, ಸುಮ್ಮಿರ್ರಿ. ರೀ, ನಂಗ ಇನ್ನೊಂದ್ ಆಸೆ ಐತಿ, ನೆರವೇರ್ಸ್ಕೊಡ್ತೀರಿ?
ಹೇಳು ಹೇಳು.
ನನ್ನ ಹಣಿಗ ಒಂದ್ ಸಲ ಕುಂಕುಮ ಹಚ್ತೀರಿ, ಯಾಕಂದ್ರ ನಾ ಸತ್ತ ಮ್ಯಾಗ ನಂಗೆ ಎಷ್ಟೇ ಅಲಂಕಾರ ಮಾಡಿದ್ರು ನೋಡಕ್ ನಾ ಇರಂಗಿಲ್ಲ. ಅದಕ್ಕ ಈಗ್ಲ ಕುಂಕುಮ ಹಚ್ಚಿಸ್ಕೊಂಡು ಹೆಂಗ್ ಕಾಣ್ತೀನಿ ಅಂತ ನೋಡೋ ಆಸೆ ಐತಿ.
ಸ್ವಲ್ಪ ಕುಂಕುಮ ಇದ್ರೆ ಕೊಡ್ರಿ. ಕೊಡ್ರಿ.
ತಪ್ಪಾತ್ರಿ,
ಬಡಿತ ನಿಂತೋಯಿತು, ಉಸಿರಿನ ಕಣವು
ಕ್ಷಮಿಸ್ಬಿಡ್ರಿ.
ಸಂಗಿ,
ಮರೆಯಾಯಿತು. ಈ ಕೆಟ್ಟ ಘಳಿಗೆ ಕನಸಾಗಬಾರದೆ, ನೀನೀಗ ಎದ್ದು ಒಮ್ಮೆ ನಗಬಾರದೆ.
ಸಂಗಿ,
ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು.
ಸಂಗೀತ.
ಓ ದೇವರೇ, ಕೈ ಮುಗಿವೆನು, ನನ್ನವಳ ಬದುಕಿಸಿಕೊಡು.
ಉಮಾ, ಯಾವಾಗಲೂ ಸಂಗೀತ ಸಂಗೀತ ಅಂತ ಹೇಳಿ ತಲೆ ಕೆಡ್ಸ್ಕೊಂಡು ಕುಂಡಿರ್ತಿದ್ಲ. ಇಲ್ಲಿ ನೋಡು, ಸಂಗೀತ ಆತ್ಮಹತ್ಯೆ ಮಾಡ್ಕೊಂಡಳಂತ.
ಸರ, ನಂಗ ಇವನ್ ಜೋಡಿ ಜೀವನ ಮಾಡಕ್ ಆಗಂಗಿಲ್ಲ. ದಿನಾ ಕುಡ್ದ್ ಬಂದು ಸಾಯೋ ತರ ಹೊಡಿತಾನ. ಯಾರನ್ನೋ ಕರ್ಕೊಂಬಂದು ಅವನ್ ಜೊತೆ ಮಕ್ಕೋ ಅಂತಾನ. ನಂಗಂತೂ ಇವನ್ ಜೋಡಿ ಜೀವನ ಮಾಡಕ್ ಆಗಂಗಿಲ್ಲ. ಒಂದ ಇವನ್ ಜೈಲಿಗೆ ಹೋಗ್ಬೇಕು, ಇಲ್ಲ ನಾ ಸಾಯ್ಬೇಕಷ್ಟ.
ಲೇ ಬೋಳಿ ಮಗನ, ನಿನ್ನಂಥವ್ರ ಸಂಖ್ಯೆನೇ ಹೆಚ್ಚಾಗೈತಿ ಇಲ್ಲಿ. ನೀನು ಇಲ್ಲಿ ಬುದ್ಧಿ ಕಲ್ಸ ಇಲ್ಲ. ನಡಿ ನೀನು ಸ್ಟೇಷನ್ದಾಗ ತಗೋತಾನೆ ನೀನು.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.